ನಾನು Dr manojkumar yalameli, ಓಜಶ್ರೀ ಆಯುರ್ವೇದ ಚಿಕಿತ್ಸಾಲಯ, ಆದರ್ಶ್ ನಗರ್, ವಿಜಯಪುರ. ನಾವು ಇವತ್ತು ಇಲ್ಲಿ ಹೆಗ್ಡೆಯಾಳ ಗ್ರಾಮದಲ್ಲಿ ಕೃಷಿಕರ ಸಂಘದ ಸಹಯೋಗದೊಂದಿಗೆ ಉಚಿತ ಆಯುರ್ವೇದ ಶಿಬಿರವನ್ನು ನಡೆಸುತ್ತಿದ್ದೇವೆ. ಇಲ್ಲಿ ನಾವು ಮಾಡ್ತಾ ಇರೋ ಚಿಕಿತ್ಸೆ ಅಂದ್ರೆ ಅಗ್ನಿಕರ್ಮ. ಅಗ್ನಿಕರ್ಮ, ಅಗ್ನಿ ಇದು ಪಂಚಮಹಾಭೂತಗಳಲ್ಲಿ ಒಂದಾದ ತತ್ವ. ಇದು ವಾಯು, ಆಕಾಶ, ಅಗ್ನಿ, ಜಲ ಮತ್ತು ಪೃಥ್ವಿ ಮಹಾಭೂತಗಳು ಇವು ಪಂಚತತ್ವಗಳು. ಇವುಗಳಲ್ಲಿ ಅಗ್ನಿ ತತ್ವ ಐದು ತತ್ವಗಳಲ್ಲಿ ನಡುವಿನದಾಗಿರುತ್ತದೆ. ಇದು ಮೇಲೆ ಎರಡು ಆಕಾಶ ಮತ್ತು ವಾಯು, ಕೆಳಗಿನ ಜಲ ಮತ್ತು ಪೃಥ್ವಿ ಮಹಾಭೂತಗಳನ್ನು ಸಮತೋಲನದಲ್ಲಿ ಇಡಲು ಸಹಕಾರಿಯಾಗಿರುತ್ತದೆ. ಆದ್ದರಿಂದ ಈ ತತ್ವವನ್ನು ಉಪಯೋಗಿಸಿಕೊಂಡು ಶರೀರದಲ್ಲಿರುವ ವಾತ ಮತ್ತು ಕಫಗಳನ್ನು ಶಮನ ಮಾಡಲು ಸಾಧ್ಯವಾಗುತ್ತದೆ. ಶರೀರದಲ್ಲಿ ಯಾವುದೇ ರೀತಿ ನೋವು ಉತ್ಪನ್ನವಾಗಬೇಕಾದರೆ ಅದು ವಾತ ಕಾರಣವಾಗಿರುತ್ತದೆ. ಹಾಗಾಗಿ ವಾತವನ್ನು ನಾವು ನಿಯಂತ್ರಿಸಲು ಮತ್ತು ನೋವು ಶಮನ ಮಾಡಲು ಈ ಅಗ್ನಿಕರ್ಮವನ್ನು ವೈಜ್ಞಾನಿಕ ರೀತಿಯಲ್ಲಿ ಉಪಯೋಗಿಸ್ತಿದ್ದೇವೆ.
ಸರ್, ಈ ರೀತಿ ಟ್ರೀಟ್ಮೆಂಟ್ ಮತ್ತೆ ಎಲ್ಲಿ ಸಿಗ್ತದೇನ್ರಿ ಸರ್?
ಇದು ಸಿಗ್ತೈತ್ರಿ, ಪುನಃ ಮಹಾರಾಷ್ಟ್ರ ಎಲ್ಲ ಕಡೆ ಸಿಗ್ತೈತ್ರಿ.
ಅಲ್ಲ, ಈ ನಮ್ಮ ಬಿಜಾಪುರ ಜಿಲ್ಲಾದೊಳಗೆ.
ಬಿಜಾಪುರ ಜಿಲ್ಲಾದಾಗ ಮುಂಚೆ ಇತ್ರಿ. ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೆಲವೊಬ್ರು ಈ ಥರ ತಜ್ಞರು ಇರ್ತಿದ್ರು. ಸ್ಪೆಷಲಿ ಈ ಕಂಬಾರ ಅಂತ ಹೇಳ್ತಾರಲ್ರಿ, ಕೆಬ್ಬಿಣ ಕೆಲಸ ಮಾಡುವಂತ ಜನ, ಅವರು ತಮ್ಮಲ್ಲಿರುವಂತ ಲೋಹ ವಸ್ತುಗಳನ್ನು ಕಾಸಿ ಕೊಡುವಂತ ಪದ್ಧತಿ ಇತ್ತು. ಆದ್ರೆ ಅವರಿಗೆ ಯಾವ ಪ್ರಮಾಣದಲ್ಲಿ ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದು ತಿಳುವಳಿಕೆ ಕಡಿಮೆ ಇರೋ ಕಾರಣದಿಂದ ಅದು ಬಹಳ ಹಿಂಸಾದಾಯಕವಾಗಿರ್ತಿತ್ತು. ಅಂದ್ರೆ ಪೇಷಂಟ್ ನೋವು ಇರೋಕ್ಕಿಂತ ಜಾಸ್ತಿ ಇವರು ಕೊಟ್ಟಿರೋದು ನೋವು ಜಾಸ್ತಿ ಆಗ್ತಿತ್ತು, ಗಾಯ ಆಗ್ತಿತ್ತು, ಅದು ಬೇಗ ವಾಸಿ ಆಗ್ತಿರ್ಲಿಲ್ಲ. ಹಾಗಾಗಿ ಇದೊಂದು ಭಯ ಹುಟ್ಟಿಸುವಂತ ಚಿಕಿತ್ಸೆಯಾಗಿ ಜನ ಇದರಿಂದ ದೂರ ಸರ್ತಿದ್ರು. ಆದ್ರೆ ಇದು ಹಾಗಲ್ಲ, ಇದನ್ನು ವೈಜ್ಞಾನಿಕವಾಗಿ ಸರಿಯಾದ ಪದ್ಧತಿಯಲ್ಲಿ ನಾವು ಇದನ್ನು ಉಪಯೋಗಿಸಿದಾಗ ಇದು ಅತ್ಯಂತ ಪರಿಣಾಮಕಾರಿಯಾಗಿರುತ್ತದೆ. ಆಮೇಲೆ ಇನ್ನೊಂದು ಹೇಳ್ಬೇಕಾದ್ರೆ, ಈಗ ನಾವು ಅಲೋಪತಿಯಲ್ಲಿ ಇಂಜೆಕ್ಷನ್ ಅದೆಲ್ಲ ತಗೋತಾರೆ ಜನ ಸಾಕಷ್ಟು ಕೀಲು ನೋವಿಗೆ. ಅದು ಇಂಜೆಕ್ಷನ್ ಕೊಟ್ಟ ತಕ್ಷಣ ಅದು ನೋವು ಕಡಿಮೆ ಆಗ್ಲಿಕ್ಕೆ ಒಂದು 10ರಿಂದ 15 ನಿಮಿಷ ಬೇಕ್ರಿ. ಅದು ಮೆಡಿಸಿನ್ ಬಾಡಿ ಒಳಗೆ ಅಬ್ಸಾರ್ಬ್ ಆಗಿ ಅದು ಆಕ್ಷನ್ ಮಾಡ್ಬೇಕಾದ್ರೆ 10ರಿಂದ 15 ನಿಮಿಷ ಟೈಮ್ ಬೇಕು. ಆದ್ರೂ ಇದು ಆ ರೀತಿ ಅಲ್ಲ, ತ್ವರಿತ ಇನ್ಸ್ಟಂಟ್, ಅದು ಜಗದ ಮೇಲೆ ಕೊಟ್ಟ ತಕ್ಷಣನೇ ನೋವು ಶಮನ ಆಗುತ್ತದೆ.
ಈಗ ತಮ್ಮನ್ನು ಭೇಟಿ ಆಗ್ಬೇಕಾದ್ರೆ ಸರ್ ಮುಂದೆ?
ನಮ್ದು ಓಜಶ್ರೀ ಆಯುರ್ವೇದ ಚಿಕಿತ್ಸಾಲಯ ಅಂತ ಆದರ್ಶ್ ನಗರದಲ್ಲಿ ಇರುತ್ತದೆ. ಅಲ್ಲಿ ದಿನ ಬೆಳಗ್ಗೆ 10ರಿಂದ 3 ಗಂಟೆವರೆಗೂ ನಾವು ಅವೈಲೇಬಲ್ ಇರುತ್ತೇವೆ. ಅಲ್ಲಿ ಎಲ್ಲ ರೀತಿ ಚಿಕಿತ್ಸೆ ಆಗುತ್ತೆ. ಪಂಚಕರ್ಮ ಇದೆ, ಅಗ್ನಿಕರ್ಮ ಇದೆ, ವಿದ್ಧಕರ್ಮ ಮಾಡ್ತೀವಿ, ಫಿಸಿಯೋಥೆರಪಿ ಇದೆ. ಒಂದು ಶರೀರವನ್ನು ಆರೋಗ್ಯವಾಗಿ ಕಾಪಾಡಿಕೊಳ್ಳಲು ಎಲ್ಲ ರೀತಿಯಾಗಿ ತಲೆ ಹಿಡಿದು ಕಾಲುವರೆಗೂ ಪ್ರತಿಯೊಂದು ರೋಗಕ್ಕೂ ಚಿಕಿತ್ಸೆ ಮಾಡಲು ಆಯುರ್ವೇದದಿಂದ ಸಾಧ್ಯ ಇದೆ. ಅದೆಲ್ಲ ಚಿಕಿತ್ಸೆನೂ ನಮ್ಮ ಸೆಂಟರ್ದಲ್ಲಿ ಆಗ್ತದೆ. ಬರೇ ಕೀಲು ನೋವು, ಸೊಂಟ ನೋವು ಅಂತ ಅಷ್ಟೇ ಅಲ್ಲ, ಯಾವುದೇ ರೀತಿ ರೋಗಗಳಿರಲಿ ಅವನ್ನು ನಾವು ಪರಿಣಾಮಕಾರಿಯಾಗಿ ಆಯುರ್ವೇದದಿಂದ ವಾಸಿ ಮಾಡ್ಬೋದು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು Dr manojkumar yalameli, BAMS MD Ayurveda.
ಹಂಗೆ ಎಲ್ಲ ಊರು ಹಂಗೆ ಇರ್ತದೆ.
ಎಲ್ಲ ಊರಾಗ ಇನ್ನೊಂದು ನೀರು.